11 ದಿನಗಳ ಕಠಿಣ ಉಪವಾಸ ವ್ರತದ ಬಗ್ಗೆ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಯಾರು ರಿಸರ್ಚ್ ಮಾಡಿಕೊಟ್ರಪ್ಪ, ಅವ್ರು ಮಾಡಿದಾರೋ ಬಿಟ್ಟಿದಾರೋ ಅಂತ ನೀವೇನವ್ರು ಬಚ್ಚಲ ಮನೆಗೋ ಅಡುಗೆ ಮನೆಗೆ ಹೋಗಿ ನೋಡ್ಕೊಂಬಂದಿದ್ರ? ನೀವೇನವ್ರು ಕಿಚನ್ನಲ್ಲೇ ಇದ್ರ ಸದಾಕಾಲ 11 ಡೇಸ್ ವಾಚ್ ಮಾಡೋಕ್ಕೆ? ನಿಮ್ಮ ಅನುಮಾನ. ಈಗ ರಾಹುಲ್ ಗಾಂಧಿ ಫಾರಿನ್ಗೆ ಯಾವುದೋ ಒಂದು ಧ್ಯಾನಕ್ಕೆ ಅಂತನೋ ಏನಕ್ಕೋ ಟೂರ್ಗೆ ಹೋದ್ರು ಅಂತಂದ್ರಲ್ಲ, ಅವ್ರು ಅದಕ್ಕೆ ಹೋಗಿದ್ರು ಅಂತ ನೀವು ಹೆಂಗೆ ಹೇಳೋದೀಗ?
ಹೆಂಗ್ ಮಾಡೋದು?
ಅನುಮಾನ. ಅಲ್ಲಿ ಮಜಾ ಮಾಡ್ಕೊಂಬರಕ್ಕೆ ಹೋಗೋರಪ್ಪ ಅವರ ಅನುಮಾನ ಅಂದರೆ ಹೇಗಿರುತ್ತೆ? ಕೇಜ್ರಿವಾಲ್ ಮೊನ್ನೆ ಉಪಾಸನೆಗೋ ಅದು ಯಾವುದಕ್ಕೋ ಒಂದಕ್ಕೆ ವಿಪಸನಕ್ಕೋ ಏನಕ್ಕೋ ಹೋಗಿ ಬಂದ್ರಪ್ಪ, ಅದು ಅನುಮಾನ. ಏನು ಮಾಡೋಕ್ಕಾಗತ್ತೆ? ಅನುಮಾನ ಪಿಚಾಚಿ ಇದ್ದಾಗ
ಮೊಸರಲ್ಲೂ ಕಲ್ಲು ಹುಡ್ಕೋದು.
ಯಾರೇನು ಮಾಡೋಕ್ಕಾಗಲ್ಲ. ಭಾಳ ಜನಕ್ಕೆ ಭಾಳ ಜನರ ವಿಚಾರದಲ್ಲಿ ಅನುಮಾನ ಬರುತ್ತೆ. ನಾಳೆ ನಿಮ್ಮ ವಿಚಾರದಲ್ಲೂ ಬರ್ಬೋದು ಒಂದು ಅನುಮಾನ. This is ತುಂಬ ಚಿಲ್ಲರೆ ಮತ್ತು ಬಾಲಿಶ ಮತ್ತು ಮೊಯ್ಲಿಯವರಿಂದ ನಿರೀಕ್ಷೆ ಮಾಡಬಾರದದ್ದಿದೆಲ್ಲ. ಅರಿತಿರುವವರು, ತಿಳಿದಿರುವವರು, ಗೊತ್ತಿರೋ.
ಹೇಳಿದ್ರು ಅಂತ ಅವ್ರ ಕಡೆ ತಿರುಗಿಸೋದು.
ಹಾಂ, ಹೇಳಿದ್ರು ಯಾರು ವೈದ್ಯ ಅದು ಕರ್ಕೊಂಬನ್ರಿ ಆ ವೈದ್ಯನ,
11 ದಿನ ಉಪವಾಸ ಮಾಡೋಕ್ಕಾಗೋದೇ ಇಲ್ಲ.
ಕರ್ಕೊಂಬನ್ನಿ ಆ ವೈದ್ಯನ, ಯಾರು ಆಗಲಿ, ಸೊ what ಯಾರು ಆಗಲಿ, let us see who is this ವೈದ್ಯ, ಸೋ ಕಾಲ್ಡ್ ವೈದ್ಯ. ಸುಮ್ಮನೆ ನನಗೆ ಅವರೇ ಹೇಳಿದ್ರು, ನನಗೂ ಹೇಳಿದ್ರು. ನನಗೆ ಯಾರೋ ಅದು ಬ್ಯಾಂಕಾಕಲ್ಲೋ ಥೈಲ್ಯಾಂಡಲ್ಲೋ ನನ್ನ ಫ್ರೆಂಡ್ ಒಬ್ಬರು ಅಲ್ಲೊಬ್ಬರು ಟೂರಿಸ್ಟ್ ಆಪ್ರೇಟರ್ ಇದ್ದಾರೆ, ಅವ್ರು ಹೇಳಿದ್ರು, ಯಾವ ಫುಲ್ ಎಂಜಾಯ್ ಮಾಡಕ್ಕೆ ಬಂದಿದ್ದು ನನಗೂ ಹೇಳಿದ್ರು ಅಂದ್ಬಿಟ್ರೆ ಹಂಗಾಗ್ಬಿಡುತ್ತೆ. ಹೇಳಿದ್ದಾರೆ ನೋಡ್ಬಿಡೋಣ.
karnataka ದಲ್ಲಿ ಹಳ್ಳಹಳ್ಳಿಗಳಲ್ಲಿ ರಾಮಂದಿರಗಳಿದಾವಲ್ಲ, ಅವೆಲ್ಲ ರಾಮಂದಿರಗಳಲ್ವೇನಪ್ಪ? ಅಲ್ಲಿರೋ ಮೂರ್ತಿ ಶ್ರೀರಾಮ ಅಲ್ವಾ? ಬಿಜೆಪಿಯವರು ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವು ವಿರೋಧ ಮಾಡದೆ ಅವ್ರ ರಾಜಕೀಯನ ನಾವು ಗೌರವಿಸೋದು, ಪ್ರೀತಿಸೋದು, ಪೂಜೆ ಮಾಡೋದು ಎಲ್ಲವೂ ಕೂಡ ಮಹಾತ್ಮ ಗಾಂಧೀಜಿಯವರು ಹೇಳಿದಂತ ರಾಮನ್ನ, ರಾಮಾಯಣದ ರಾಮನ್ನ.
ನೀವು ಹೋಗಬೇಡಿ ಅಲ್ಲಿಯ ರಾಮನ ಹತ್ರಕ್ಕೆ. ಅದ್ಯಾಕೆ 22ನೇ ತಾರೀಕು ಆದಮೇಲೆ ಅಲ್ಲಿಗೆ ಹೋಗಬೇಕು ಅಂತಂದ್ರಿ? ನೀವು ಖರ್ಗೆ, ಜೂನಿಯರ್ ಖರ್ಗೆ ಥರನೇ ಇದು ಕಲ್ಕೆತ್ನೆ ಹೆಂಗೆ ಮಾಡಿದ್ದಾರೆ ಅಂತ ನೋಡೋಕೆ ಹೋಗ್ತಿದ್ದೀರೋ ಏನು?
ಅವರು ಇವರು ಹೇಳ.
ಹೋಗ್ಬೇಡಿಪ್ಪ, ಒಳಗತೆ ಐತಲ್ಲ ಇದು ನನಗೆ. ಸಿ, I don't know ಏನು ಸ್ಟ್ರಾಟಜಿ ಮತ್ತು ಕೌಂಟರ್ ಅಟ್ಯಾಕ್ ಪ್ಲ್ಯಾನ್ಸ್ ಏನು ಕಾಂಗ್ರೆಸ್ದು ಅಂತ ನನಗೆ ಅರ್ಥ ಆಗ್ತಿಲ್ಲ. ಅಟ್ಯಾಕ್ನ ಮಾಡೋ ಆತುರದಲ್ಲಿ ವಿಪರೀತವಾಗಿ ಎಡವುತ್ತಿದ್ದೀರಿ ಪೊಲಿಟಿಕಲಿ ಅನ್ನಿಸ್ತಿದೆ ನನಗೆ. ಗೊತ್ತಿಲ್ಲ, ಯಾಕಂದರೆ ಮುಂದೆ ಜನ ಅದಕ್ಕೆ ಹೇಗೆ ರೆಸ್ಪಾಂಡ್ ಮಾಡ್ತಾರೆ ಅಂತ ನನಗೂ ಅರಿವಿಲ್ಲ ಅದೀಗ. ನೋ, because ಭಾರತದಲ್ಲಿ ಮತದಾರರು ಬಹಳ ವಿಚಿತ್ರ ರೀತಿಯಲ್ಲಿ ಪ್ರತಿಕ್ರಿಯೆಗಳನ್ನು ಕೊಡ್ತಾರೆ ಕೆಲವೊಮ್ಮೆ, ಹಾಗಾಗಿ ನನಗೂ ಅರಿವಿಲ್ಲ. ಸದ್ಯಕ್ಕೆ ಹಂಗೆ ಅನ್ನಿಸ್ತಿದೆ ಮೇಲ್ನೋಟಕ್ಕೆ.
ಅಷ್ಟೇ.